ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಯಪ್ಪ ಯಪ್ಪ, ನಮ್ಮ ರಜತ್ ಏನಿದ್ದಾರೆ, ನಮ್ಮ ಬುಜ್ಜಿ, ನಮ್ಮ ರಜತ್ ಅವ್ರ ಬಗ್ಗೆ ಹೇಳಕ್ಕೆ ಪದಗಳೇ ಇಲ್ಲ. ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ರಜತ್ತು ಮತ್ತು ನಮ್ಮ ಚೈತ್ರ ಕುಂದಾಪುರ ಅವ್ರು ಏನಿದ್ದಾರೆ, ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಆಯಿತಾ, ನಿಜವಾಗ್ಲೂ ಅವರಿಬ್ಬರ ಒಂದು ಬಾಂಡಿಂಗು, ಅವರಿಬ್ಬರ ಒಂದು ಕೆಮಿಸ್ಟ್ರಿ, ಅವರಿಬ್ಬರ ಒಂದು ಜಗಳಕ್ಕೆ ಜನ ಫಿದಾನೇ ಆಗೋಗ್ಬಿಟ್ಟಿದ್ರು. ಅಂದರೆ ಅವರಿಬ್ಬರು ಒಂದು ಆಯಿತಾ ಕಾಂಬಿನೇಷನ್ ಅಷ್ಟು ಚೆನ್ನಾಗಿ ವರ್ಕ್ ಆಗೋದು. ಅಂದರೆ ನಮ್ಮ ರಜತ್ ಅವ್ರದ್ದು ಮತ್ತು ನಮ್ಮ ಚೈತ್ರ ಕುಂದಾಪುರ ಅವರ ಒಂದು ಕಾಂಬಿನೇಷನ್ ಸೂಪರ್ ಡೂಪರಾಗಿ ವರ್ಕ್ ಆಗೋದು. ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ತುಂಬ ಚೆನ್ನಾಗಿ ಕಂಟೆಂಟ್ ಕೊಟ್ಟಿದ್ದು ಯಾರಪ್ಪ ಅಂದರೆ ನಮ್ಮ ರಜತ್ತು, ಅದೇ ರೀತಿ ನಮ್ಮ ಚೈತ್ರ ಕುಂದಾಪುರ ಅವರು. ಓಕೆ, ಅವರು ಮಾಡ್ತಿರುವ ಶೋ ನಿಮ್ಮೆಲ್ಲರಿಗೂ ಗೊತ್ತು, ಬಾಯ್ಸ್ ವರ್ಸಸ್ ಗರ್ಲ್ಸ್. ಈ ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ನಮ್ಮ ಚೈತ್ರ ಕುಂದಾಪುರ ಅವರು, ಅದೇ ರೀತಿ ನಮ್ಮ ರಜತ್ ಅವರು ಕಂಟೆಸ್ಟೆಂಟ್ ಆಗಿದ್ದಾರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಆದರೆ ಇವರ ಜಗಳ ಏನಿದೆಯಲ್ವಾ, ನಮ್ಮ ರಜತ್ತು ಮತ್ತು ನಮ್ಮ ಚೈತ್ರ ಕುಂದಾಪುರ ಅವರ ಜಗಳ, ಇದು ಇಲ್ಲಿಗೆ ಬಿಗ್ ಬಾಸ್ ಮನೆಗೆ ಸೀಮಿತವಾಗಿಲ್ಲ, ಇದು ಇಲ್ಲಿಗೂ ಕೂಡ ಮುಂದುವರೆದಿದೆ. ಅಂದರೆ ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲೂ ಕೂಡ ಮುಂದುವರೆದಿದೆ ಅಂತಲೇ ಹೇಳ್ಬೋದು. ಯಾಕೆ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ ಅಂದರೆ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂದರೆ ಆ ಒಂದು ರಿಯಾಲಿಟಿ ಶೋ ಅಲ್ಲಿ ನಮ್ಮ ರಜತ್ ಮತ್ತು ನಮ್ಮ ಚೈತ್ರ ಕುಂದಾಪುರ ಅವರ ಕುಸ್ತಿ ನಡೆದಿದೆ ಅಂತಲೇ ಗೊತ್ತಾಗ್ತದೆ. ಏಕೆಂದರೆ ರಜತ್ ಮತ್ತು ಚೈತ್ರ ಕುಂದಾಪುರ ಅವರು ಜಗಳ ಆಡ್ಕೊಂಡಿದ್ದಾರೆ, ಮತ್ತು ಬೈದಾಡ್ಕೊಂಡಿದ್ದಾರೆ, ಮತ್ತು ತುಂಬ ಅಂದರೆ ಕೈ ಕೈ ಮೇಲಾಯಿಸುವ ಹಂತಕ್ಕೆ ಜಗಳ ಆಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕಾರಣ ಇಷ್ಟೇ, ನಮ್ಮ ಚೈತ್ರ ಕುಂದಾಪುರ ಅವರು ಪಾಪ ಅವ್ರ ಪಾಡಿಗೆ ಅವರು ಗೇಮ್ ಆಡ್ತಾ ಇರ್ತಾರಂತೆ. ನನಗೆ ಬಂದಿರುವಂಥ ಸುದ್ದಿಯ ಪ್ರಕಾರ ಅವ್ರ ಪಾಡಿಗೆ ಅವರು ಗೇಮ್ ಆಡ್ತಾ ಇರ್ತಾರಂತೆ. ಗೇಮ್ ಆಡ್ತಿದ್ದಾಗ ರಜತ್ ಅವರು ಓಕೆ, ಒಂದು ಹಂತಕ್ಕೆ ಒಬ್ರನ್ನ ಆಯಿತಾ ಡಿಗ್ರೇಡ್ ಮಾಡ್ಬೋದು, ಒಂದು ಹಂತಕ್ಕೆ ಒಬ್ರನ್ನ ಕೆರಳಿಸ್ಬೋದು, ಒಂದು ಹಂತ ಅಷ್ಟೇ, ಒಂದು ಲಿಮಿಟೇಷನ್ ಆಯಿತಾ, ಒಂದು ಲಿಮಿಟೇಷನ್ ಇರುತ್ತೆ. ಬಟ್ ನಮ್ಮ ರಜತ್ ಅವ್ರು ಏನು ಗೊತ್ತಾ, ರಜತ್ ಅವ್ರು ಏನೇ ಮಾಡಿದ್ರು ಕೂಡ ಸ್ವಲ್ಪ ಓವರಾಗಿ ಮಾಡ್ತಾರೆ. ಅಂದರೆ 5 ರೂಪಾಯಿಗೆ ಆ್ಯಕ್ಟ್ ಮಾಡು ಅಂತಂದ್ರೆ ಅವ್ರು 3 ರೂಪಾಯಿಗೆ ಆ್ಯಕ್ಟ್ ಮಾಡ್ತಾರೆ. ಇದು ಪ್ರಾಬ್ಲಮ್ ಆಗಿರೋದು. ರಜತ್ ಅವ್ರು ಏನು ಮಾಡಿದ್ದಾರೆ, ನಮ್ಮ ಚೈತ್ರ ಕುಂದಾಪುರ ಅವರು ಪಾಪ ಅವ್ರ ಪಾಡಿಗೆ ಅವರು ಗೇಮನ್ನ ಆಯಿತಾ ಆಡ್ತಾ ಇರ್ತಾರೆ. ಅದನ್ನು ನೋಡಿದಂಥ ನಮ್ಮ ರಜತ್ ಅವರು ಕಂಟಿನ್ಯೂಸ್ ಆಗಿ, ಅಂದರೆ ಕಂಟಿನ್ಯೂಸ್ ಆಗಿ ನಿನ್ನನ್ನು ಬಿಗ್ ಬಾಸ್ ಮನೇಲೇ ನೋಡಿದ್ದೀನಿ, ನಿನ್ನ ಕೈಲಿ ಏನು ಕಿತ್ತಾಕೋಕ್ಕಾಗಲ್ಲ, ದಬ್ಬಕ್ಕಾಗಲ್ಲ, ಗೇಮ್ ಕೊಡಿ ಆಡ್ತೀನಿ, ಗೇಮ್ ಕೊಡಿ ಆಡ್ತೀನಿ ಅಂತ ಬರೀ ಡೌಗಳು ಮಾಡ್ತೀಯ, ಕೊಟ್ಟರು ನಿನ್ನ ಕೈಲಿ ಏನು ದಬ್ಬಕ್ಕಾಗಲ್ಲ ಅಂತ ಹಿಂಗೆ ಕಂಟಿನ್ಯೂಸ್ ಆಗಿ ನಮ್ಮ ಚೈತ್ರ ಕುಂದಾಪುರ ಅವ್ರನ್ನ ರೇಗಿಸ್ತಾನೆ ಇದ್ದಾರೆ, ರೇಗಿಸ್ತಾನೆ ಇದ್ದಾರೆ. ಅವರು ಒಂದು ಲಿಮಿಟೇಷನ್ ತನಕನೂ ಪಾಪ ತಡ್ಕೊಂಡಿದ್ದಾರೆ ಚೈತ್ರ ಕುಂದಾಪುರ ಅವರು. ಒಂದು ಲಿಮಿಟೇಷನ್ ತನಕನೂ ಏನು ಮಾತಾಡಲ್ಲ, ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಗೇಮ್ ಆಡ್ತಾನೆ ಇದ್ದಾರೆ. ಬಟ್ ರಜತ್ ಅವರು ಸುಮ್ಮನೆ ಇರ್ತಾರ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೆಣಕ್ತಾನೆ ಇದ್ದಾರೆ. ಕೊನೆಗೆ ಚೈತ್ರ ಕುಂದಾಪುರ ಅವ್ರಿಗೆ ಎಷ್ಟು BP ಏರಿದೆ ಅಂತಂದರೆ, ಕೊನೆಗೆ ಅವ್ರು ಆಡ್ತಿದ್ದಂಥ ಗೇಮಿಂದನೇ ಕೆಳಗಡೆ ಇಳಿದ್ಬಿಟ್ಟು ಆಯ್ತಾ ಗೇಮ್ನ ಅರ್ಧಕ್ಕೆ ಸ್ಟಾಪ್ ಮಾಡಿ ಬಾಯಿಗೆ ಬಂದು ಉಗ್ದಿದ್ದಾರೆ ರಜತ್ ಅವ್ರಿಗೆ. ಏನಂತ ತಿಳ್ಕೊಂಡಿದ್ಯಾ ನನ್ನ, ನಾನು ಏನಂತ ನಿಂಗೆ ಗೊತ್ತಾ ನಿನಗೆ ಅಂದರೆ, ಚೈತ್ರ ಕುಂದಾಪುರ ಅವರಿಗೆ ಅಂತಲೇ ಆಯಿತು ಒಂದು ಮರ್ಯಾದೆ ಇದೆ. ಇವತ್ತು ದೊಡ್ಡ ದೊಡ್ಡ ಸಭೆ ಸಮಾರಂಭಗಳಲ್ಲಿ ಚೈತ್ರ ಕುಂದಾಪುರ ಅವ್ರನ್ನ ಕರೆಸಿ ಅವರ ಭಾಷಣನ ಕೇಳೋಕ್ಕೆ ಅಂತಲೇ ಲಕ್ಷಾಂತರ ಮಂದಿ ಅಂದರೆ ಲಕ್ಷಾಂತರ ಪ್ರೇಕ್ಷಕರು ಕಾಯ್ತಾ ಇರ್ತಾರೆ. ಯಾಕೆಂದರೆ ಅಷ್ಟು ಒಂದು ಸ್ವಾಗತ ಕೊಡ್ತಾರೆ. ಅಂದರೆ ನಮ್ಮ ಚೈತ್ರ ಕುಂದಾಪುರ ಅವರು ಯಾವುದೇ ಒಂದು ಪ್ರೋಗ್ರಾಮಿಗೆ ಹೋಗ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಅವ್ರಿಗೆ ಅಷ್ಟು ಒಂದು ಗೌರವ ಚೈತ್ರ ಕುಂದಾಪುರ ಅವ್ರಿಗೆ. ಯಾಕೆಂದರೆ ಸೌತ್ ಕೇಂದ್ರದಲ್ಲಿ ಬಂದರೆ ಮ್ಯಾಂಗ್ಳೂರು ಕಡೆ, ಮ್ಯಾಂಗ್ಳೂರು ಉಡುಪಿ ಕಡೆ ಎಲ್ಲ ಬಂದುಬಿಟ್ರೆ ಚೈತ್ರ ಕುಂದಾಪುರ ಅಂತಂದರೆ ಅವ್ರಿಗೆ ಒಂದು ಘನತೆ ಇದೆ. ಅವ್ರಿಗೆ ನಿಜವಾಗ್ಲೂ ಕೂಡ ಚೈತ್ರ ಕುಂದಾಪುರ ಅವರಿಗೆ ತುಂಬ ಚೆನ್ನಾಗಿ ಆಯಿತಾ, ಅವರಿಗೆ ಅವರನ್ನೇ ಫಾಲೋ ಮಾಡುವಂಥವ್ರು ತುಂಬ ಚೆನ್ನಾಗಿದ್ದಾರೆ ಆಯಿತಾ. ತುಂಬ ಪ್ರೇಕ್ಷಕರಿದ್ದಾರೆ ಚೈತ್ರ ಕುಂದಾಪುರ ಅವ್ರನ್ನ ಫಾಲೋ ಮಾಡೋದು. ಅದೇ ರೀತಿ ಚೈತ್ರ ಕುಂದಾಪುರ ಅವ್ರಿಗೆ ತುಂಬ ಜ್ಞಾನ ಇದೆ, ಒಳ್ಳೆ ಆಯಿತಾ ವಿದ್ಯಾವಂತೆ. ಅದಲ್ಲದೆ ನಮ್ಮ ಕರ್ನಾಟಕದ ನಮ್ಮ ಕನ್ನಡದ ಬಗ್ಗೆ ಆಯಿತಾ ತುಂಬ ತಿಳ್ಕೊಂಡಿದ್ದಾರೆ ಅವರು. ನಮ್ಮ ಕನ್ನಡದಲ್ಲಿ ಆಗುಹೋಗುಗಳ ಬಗ್ಗೆ, ಅದೇ ರೀತಿ ನಮ್ಮ ಕನ್ನಡಕ್ಕಾಗಿ ಶ್ರಮಿಸಿದವರ ಬಗ್ಗೆ ಅವರು ಯಾವುದೇ ಒಂದು ವೇದಿಕೆಗೆ ಹೋದರೆ ಅವರ ಒಂದು ಭಾಷಣವನ್ನು ಲಕ್ಷಾಂತರ ಜನ ಕೇಳ್ತಾರೆ. ನಮ್ಮ ಚೈತ್ರ ಕುಂದಾಪುರ ಅವರು ಭಾಷಣ ಮಾಡೋಕ್ಕೆ ನಿಂತ್ಕೊಂಡ್ರು ಅಂದರೆ ಆ ಒಂದು ಪ್ರೋಗ್ರಾಮಿಗೆ ಕಳೆ ಬರುತ್ತೆ. ಆ ಒಂದು ಪ್ರೋಗ್ರಾಮಲ್ಲಿ ಪ್ರತಿಯೊಬ್ಬರು ಕೂಡ ಚೈತ್ರ ಕುಂದಾಪುರ ಅವ್ರ ಭಾಷಣನ ಖುದ್ದು ಆಯಿತಾ ನಿಂತ್ಕೊಂಡು ಕೇಳ್ತಾರೆ. ಅಂದರೆ ಏನು ಮಾತಾಡಬಲ್ಲರು ಅಂದರೆ ಅಷ್ಟು ಪರಿಣಿತಿ ಹೊಂದಿದ್ದಾರೆ. ಅಂದರೆ ನಮ್ಮ ಚೈತ್ರ ಕುಂದಾಪುರ ಅವರು ಒಂದು ಭಾಷಣ ಮಾಡೋದಾಗಲಿ ಒಂದು ವಿಷಯನ ಅರ್ದು ಕುಡ್ದಿರ್ತಾರೆ. ಒಂದು ವಿಷಯದ ಬಗ್ಗೆ ಭಾಷಣ ಮಾಡ್ತಿದ್ದಾರೆ ಅಂದರೆ ಪರಿಪೂರ್ಣವಾಗಿ ಆ ವಿಷಯದ ಬಗ್ಗೆ ಮಾಹಿತಿ ಕೊಡ್ತಾರೆ. ಅಂತ ಒಂದು ಚೈತ್ರ ಕುಂದಾಪುರ ಅವ್ರನ್ನ ನಮ್ಮ ರಜತ್ ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಏನು ಒಂದು ರಿಯಾಲಿಟಿ ಶೋ ಅಲ್ಲಿ ತುಂಬ ಕೀಳಾಗಿ ನಡೆಸ್ಕೊಳೋದು, ತುಂಬ ಕೀಳಾಗಿ ವ್ಯಂಗ್ಯ ಮಾಡೋದು, ಏ ನಿನ್ನ ಕೈಲಿ ಏನೂ ಆಗಲ್ಲ, ನೀನು ಸೋಲಾಗದೆ, ನೀನು ಗೆಲ್ಲಕ್ಕೆ ಆಗಲ್ಲ, ನೀನು ಸೋಲೆ ಸೋಲೆ, ನೀನು ಅದು ನನ್ನೆದುರಿಗೆ ಗೆಲ್ಲಕ್ಕೆ ಆಗಲ್ಲ, ನೀನು ಸೋಲ್ಬಿಟ್ಟೆ ನಿನ್ನ ಗೆಲುವೇ ಗೊತ್ತಿಲ್ಲ, ನೀನು ನನ್ನ ಎದುರುಗಡೆ ಗೆಲ್ಲಕ್ಕೆ ಆಗಲ್ಲ, ನಿನ್ನನ್ನು ನಾನು ಅಲ್ಲೇ ನಿನಗೆ ತಾಯ್ತ ಕಟ್ಬಿಟ್ಟಿದ್ದೀನಿ, ಅಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಇದೆಯಲ್ಲ ಅಲ್ಲೇ ನಿನಗೆ ತಾಯ್ತ ಕಟ್ಬಿಟ್ಟಿದ್ದೀನಿ, ನಿನ್ನ ಜನ್ಮದಲ್ಲಿ ನೀನು ಗೆಲ್ಲಲ್ಲ, ನೀನು ಹಾಗೆ ಹೀಗೆ ತುಂಬ ಓವರ್ ಆಗಿ ನಮ್ಮ ಚೈತ್ರ ಕುಂದಾಪುರ ಅವ್ರನ್ನ ಯಾವಾಗ ಅವರು ರ್ಯಾಗ್ ಮಾಡ್ತಾರೆ ಅದನ್ನು ಪಾಪ ನಮ್ಮ ಚೈತ್ರ ಕುಂದಾಪುರ ಅವರು ನಿರೂಪಣೆ ಮಾಡುವಂತಹ ನಮ್ಮ ಆ್ಯಂಕರು ನಮ್ಮ ಅನುಪಮ ಗೌಡ ಅವರಿಗೆ ಹೇಳ್ತಾರೆ, ಹೇಳಿ ಸುಮ್ಮನೆ ಇರೋಕೆ ಹೇಳಿ, ನನಗೂ ಒಂದು ಲಿಮಿಟೇಷನ್ ಇದೆ, ನಾನು ಇದು ಶೋ ಅಂತ ಸುಮ್ಮನೆ ಇದ್ದೀನಿ, ನನಗೂ ಒಂದು ರೆಸ್ಪೆಕ್ಟ್ ಇದೆ ಆಯಿತಾ, ನಾನು ಒಂದು ಶೋ ಕರೆದಿದ್ದಾರೆ ಅಂತೇಳಿ ನಾನು ಕಲರ್ಸ್ ಕನ್ನಡ ವಾಹಿನಿಗೆ ಮರ್ಯಾದೆ ಕೊಟ್ಟು ನಾನು ಈ ಶೋಗೆ ಬಂದಿರೋದು, ನನಗೆ ಅಂತ ಒಂದು ಪ್ರಿನ್ಸಿಪಲ್ಸ್ ಇದೆ, ನನಗೆ ಅಂತ ಒಂದು ಗೌರವ ಇದೆ, ಈ ಥರ ಇವ್ರು ನಾನು ವ್ಯಂಗ್ಯ ಮಾಡೋದು ಆಯಿತಾ, ತುಂಬ ಓವರಾಗಿ ನಾನು ಕೆರಳಿಸೋದು ನನಗೆ ಇಷ್ಟ ಆಗಲ್ಲ ಅಂತ ಪಾಪ ನಮ್ಮ ಚೈತ್ರ ಕುಂದಾಪುರ ಅವರು ಅನುಪಮ ಗೌಡ ಹತ್ರ ಹೇಳ್ತಾರೆ. ಅನುಪಮ ಗೌಡ ಹೇಳ್ತಾರೆ ಯಾರಿಗೆ, ರಜತ್ ಅವರಿಗೆ. ಅಂದರೆ ರಜತ್ ಅವ್ರಿಗೆ ಏನಂತ ಹೇಳ್ತಾರೆ ಅಂದರೆ ರಜತ್ ಅವ್ರನ್ನ ಆಯಿತಾ ಕಾಮ್ ಡೌನ್ ಮಾಡೋಕ್ಕೆ ನೋಡ್ತಾರೆ. ತುಂಬ ನೀವು ಹತ್ರ ವ್ಯಂಗ್ಯ ಮಾಡಬೇಡಿ, ಶೋ ಒಂದು ಹಾಳಾಗುತ್ತೆ, ಯಾಕೆಂದರೆ ಶೂಟಿಂಗ್ ಮಾಡ್ತಿರೋದು ಹಾಳಾಗುತ್ತೆ, ಅವರೆಲ್ಲ ಬಿಟ್ಟು ಹೋದ್ರು ಅಂದರೆ ಹಾಳಾಗುತ್ತೆ ಅಂತೇಳಿ ತುಂಬಾ ಅನುಶ್ರೀ ನಮ್ಮ ಅನುಪಮ ಗೌಡ ಅವರು ನಮ್ಮ ರಜತ್ ಅವ್ರಿಗೆ ಹೇಳ್ತಾರೆ. ರಜತ್ ಅವ್ರಿಗೆ ಗೊತ್ತಲ್ವಾ, ತುಂಬ ಓವರ್ ಆ್ಯಕ್ಟ್ ಮಾಡ್ತಾ ಇರ್ತಾರೆ. ಕೊನೆಗೆ ಚೈತ್ರ ಕುಂದಾಪುರ ಮಕ್ಕುಗ್ದಾಗ್ಬಿಡ್ತಾರೆ ಸರಿಯಾಗಿ, ಹೆಂಗೆ ಹೆಂಗೆ ಬರುತ್ತೆ ಹಂಗೆಲ್ಲ ಉಯ್ತಾರೆ. ಆಮೇಲೆ ನಮ್ಮ ಟೀಮ್ ಕ್ಯಾಪ್ಟನ್ ಆಗಿದ್ದಂತಹ ನಮ್ಮ ಶುಭ ಪುಂಜ ಅವರು ನಮ್ಮ ಚೈತ್ರ ಕುಂದಾಪುರ ಅವ್ರನ್ನ ಸಮಾಧಾನ ಮಾಡ್ತಾರೆ. ಆಮೇಲೆ ಕರೀತಾರೆ ಸಟ್ಟಿಗೆ, ಇಲ್ಲ ನೀವು ಸಮಾಧಾನ ಮಾಡ್ಕೊಳ್ಳಿ ಇರಿ ಅಂತೇಳಿ. ಅದೇ ರೀತಿ ಈ ಕಡೆ ಬಾಯ್ಸ್ ಕಡೆ ನಮ್ಮ ಯಾರಪ್ಪ ನಮ್ಮ ಆನೆ ಆಯಿತಾ ವಿನಯ್ ಗೌಡ ಅವರು ಆಯಿತಾ, ನಮ್ಮ ವಿನಯ್ ಗೌಡ ಅವರು ಸಮಾಧಾನ ಮಾಡ್ತಾರೆ ಯಾರನ್ನ, ರಜತ್ ಅವ್ರನ್ನ. ಅಂದರೆ ಗೇಮ್ನ ಗೇಮ್ ಥರ ತಗೊಳ್ಳಿ. ಬಿಗ್ ಬಾಸ್ ಬೇರೆ, ಇದು ಒಂದು ರಿಯಾಲಿಟಿ ಶೋ. ರಿಯಾಲಿಟಿ ಶೋ ಅಂದರೆ ಇದಕ್ಕೆ ಅಂತಲೇ ಒಂದು ಪ್ರಿನ್ಸಿಪಲ್ ಇರುತ್ತೆ. ಇಲ್ಲಿ ಯಾರನ್ನೂ ತುಂಬ ಕೀಳಾಗಿ ಮಾತಾಡ್ಬೋದು. ಅದು ಬಿಗ್ ಬಾಸ್ ಅಂದರೆ ಬಿಗ್ ಬಾಸಲ್ಲಿ ನೀವು ಏನೇ ಒಂದು ಮಾಡಿದ್ರು ಕೂಡ ಅದು ಕಂಟೆಂಟಿಗೋಸ್ಕರ ಮಾಡಿದ್ರೆ. ಬಿಗ್ ಬಾಸಲ್ಲಿ ಏನೇ ಮಾಡಿದ್ರು ಕೂಡ ನೀವು ಚೈತ್ರ ಅವ್ರ ಜೊತೆ ಜಸ್ಟೇ ಕಂಟೆಂಟಿಗೆ ಒಂದು ಇಬ್ಬರು ಕೂಡ ಒಂದು ನಿಮ್ಮ ಒಂದು ಕಂಟೆಂಟು, ನಿಮ್ಮ ಒಂದು ಕಾಂಬಿನೇಷನ್ ಇಷ್ಟ ಆಗಿದೆ ಜನಗಳಿಗೆ ಅನ್ನೋದಕ್ಕೋಸ್ಕರವಾಗಿ ಮಾಡಿರ್ತೀರ. ಇಲ್ಲಿ ಆ ಥರ ಮಾಡಬೇಡಿ. ಯಾಕೆಂತಂದರೆ ಚೈತ್ರ ಕುಂದಾಪುರ ಅವ್ರಿಗೂ ಕೂಡ ಒಂದು ಅವ್ರಿಗೂ ಒಂದು ಲೈಫ್ ಇದೆ, ಅವ್ರಿಗೂ ಒಂದು ಕೆರಿಯರ್ ಇದೆ, ಅವ್ರಿಗೂ ಒಂದು ರೆಸ್ಪೆಕ್ಟ್ ಇದೆ ಹೊರಗಡೆ. ಅದನ್ನು ನೀವು ತುಂಬ ಕೀಳಾಗಿ ಮಾತಾಡೋದು, ನೀವು ಜನ್ಮದಲ್ಲೇ ಸೋಲಲ್ಲ ಈಗೆಲ್ಲ ಅನ್ಬೇಡಿ ಅಂತೇಳಿ ನಮ್ಮ ವಿನಯ್ ಗೌಡ ಅವರು ನಮ್ಮ ರಜತ್ ಅವರಿಗೆ ಬುದ್ಧಿ ಹೇಳ್ತಾರೆ. ಒಟ್ಟಾರೆಯಾಗಿ ನಮ್ಮ ಚೈತ್ರ ಕುಂದಾಪುರ ಅವರು ಅಂದರೆ ಹೆಂಗಪ್ಪ ಅವರು ಅಂದರೆ ಚೈತ್ರ ಕುಂದಾಪುರ ಒಲಿದರೆ ನಾರಿ ಮುನಿದರೆ ಮಾರಿ ಅನ್ನೋ ರೀತಿ ಚೈತ್ರ ಕುಂದಾಪುರ ಅವರು ಕೂಲಾಗಿ ಇರೋ ತನಕನೇ ನಮ್ಮ ರಜತ್ ಆಟ. ಚೈತ್ರ ಕುಂದಾಪುರ ಅವರು ಒಂದ್ಸರಿ ಕೆರಳಿದ್ರು ಅಂದರೆ ದುರ್ಗಿ ಅವತಾರ ತಗೊಂತಾರೆ ಅಂತಲೇ ಹೇಳ್ಬೋದು. ಚೈತ್ರ ಕುಂದಾಪುರ ಅವರು ನಾನು ನೋಡಿರೋ ಪ್ರಕಾರವಾಗಿ ಚಿಕ್ಕ ವಯಸ್ಸಿಗೆನೆ ಒಂದು ಫ್ಯಾಮಿಲಿಯ ಜವಾಬ್ದಾರಿಯನ್ನು ಹೊತ್ತು ಅಕ್ಕನ ಮದುವೆ ಮಾಡಿ ತಂಗಿನ ಓದಿಸ್ಕೊಂತ, ಯಾಕೆಂದರೆ ಜವಾಬ್ದಾರಿ ಇಲ್ಲದ ಅಪ್ಪ ಇದ್ದಾಗ ಆ ಮನೆ ಹೆಣ್ಮಕ್ಳು ಎಷ್ಟೆಲ್ಲ ಕಷ್ಟಪಡ್ತಾರೆ ಅನ್ನೋದನ್ನು ನಾನು ಕೂಡ ಅನುಭವಿಸಿದ್ದೀನಿ. ಹಾಗಾಗಿ ಆ ಮನೆಯ ಜವಾಬ್ದಾರಿಯನ್ನು ಹೊತ್ತಿರುವಂತಹ ನಮ್ಮ ಚೈತ್ರ ಕುಂದಾಪುರ ಅವರು ಇಷ್ಟು ವರ್ಷ ಆದರೂ ಕೂಡ ಮದುವೆನೂ ಕೂಡ ಆಗದಂಗೆ ಅಕ್ಕನ ಮದುವೆ ಮಾಡಿ ಅದೇ ರೀತಿ ತಂಗಿ ಒಳ್ಳೆ ಎಜುಕೇಷನ್ ಕೊಟ್ಕೊಂತ ಅವರು ಕೂಡ ಇನ್ನೂ ಮದುವೆನ ಮುಂದೆ ಮುಂದೆ ತಳ್ತಾನೆ ಇದ್ದಾರೆ. ಯಾಕೆಂತಂದರೆ ಫೈನಾನ್ಷಿಯಲಿ ಆಗಿ ಫ್ಯಾಮಿಲಿ ನೋಡ್ಕೊಳೋದು ಅನ್ನೋದು ಅಷ್ಟು ಈಸಿ ವಿಷಯ ಅಲ್ಲ. ತುಂಬಾ ಕಷ್ಟಪಟ್ಟಿದ್ದಾರೆ ಚೈತ್ರ ಕುಂದಾಪುರ ಅವರು. ಹಾಗಾಗಿ ಪಾಪ ಅವರೊಂದು ರಿಯಾಲಿಟಿ ಶೋಗೆ ಬಂದಿದ್ದಾರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತಂದರೆ ಅವ್ರಿಗೆ ಒಂದು ಆಯ್ತು, ಅವ್ರಿಗೂ ರೆಸ್ಪೆಕ್ಟ್ ಇರುತ್ತೆ. ರಜತ್ ಅವರೇ, ನೀವು ಎಷ್ಟೇ ದೊಡ್ಡವರಾಗಿರಿ, ನೀವು ಫೈನಾನ್ಷಿಯಲಿ ನೀವು ಕೋಟ್ಯಾಧಿಪತಿಗಳಾಗಿರಿ, ನೀವು ಎಷ್ಟೇ ನಿಮಗೆ ಆಯಿತಾ ಫಿಲ್ಮ್ ಬ್ಯಾಕ್ಗ್ರೌಂಡ್ ಇರಲಿ ಏನೇ ಇರಲಿ, ಆದರೆ ಚೈತ್ರ ಕುಂದಾಪುರ ಕೂಡ ಒಂದು ಹೆಣ್ಣುಮಗಳು. ಚೈತ್ರ ಕುಂದಾಪುರನ ತುಂಬ ರೇಗ್ಸೋದು, ತುಂಬ ವ್ಯಂಗ್ಯ ಮಾಡೋದು, ನೀನು ಜನ್ಮದಲ್ಲೇ ಸೋಲ್ತೀಯ ಗೆಲ್ಲದೇ ಇಲ್ಲ ಅನ್ನೋದು ಇದೆಲ್ಲ ಮಾಡಬೇಡಿ. ಯಾಕೆಂದರೆ ಚೈತ್ರ ಕುಂದಾಪುರ ಕೂಡ ಆಯಿತಾ ತುಂಬ ಓದ್ಕೊಂಡಿರೋ ಹೆಣ್ಮಗಳು, ತುಂಬ ಜ್ಞಾನ ಇದೆ, ಅಕ್ಷರ ಜ್ಞಾನ ಇದೆ, ನಾಡಿನ ಬಗ್ಗೆ ತುಂಬ ಹೆಮ್ಮೆಯಿಂದ ಮಾತಾಡ್ತಾರೆ. ಯಾವುದೇ ವೇದಿಕೆಯಲ್ಲಿ ಹೋದರೂ ನಮ್ಮ ಕನ್ನಡ, ನಮ್ಮ ಕರ್ನಾಟಕದ ಬಗ್ಗೆ ಹೆಮ್ಮೆಯಿಂದ ಮಾತಾಡ್ತಾರೆ. ಅಂಥ ಹೆಣ್ಮಗಳು ಚೈತ್ರ ಕುಂದಾಪುರ ಅವ್ರನ್ನ ಸಮಾಜದ ಎದುರುಗಡೆ ಒಂದು ರಿಯಾಲಿಟಿ ಶೋ ಅಲ್ಲಿ ತುಂಬ ಕುಗ್ಗಿಸಿ ಮಾತನಾಡೋದು ಅದು ಘನತೆ ತರಲ್ಲ. ನೀವು ರಜತ್ ಅವರೇ ದಯವಿಟ್ಟು ತುಂಬ ಓವರಾಗಿ ಮಾಡಬೇಡಿ. ಒಂದು ರಿಯಾಲಿಟಿ ಶೋ ಅಂದರೆ ಅದಕ್ಕೊಂದು ಲಿಮಿಟೇಷನ್ ಇರುತ್ತೆ, ಒಂದು ಲಿಮಿಟೇಷನ್ ಥರ ಮಾಡಿ ಅಂತೀನಿ. ಯಾರ್ಯಾರು boys versus girls reality show ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ವಾಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ತುಂಬಾ ಹೈಲೈಟ್ ಆಗ್ತಿರೋದು ಯಾರಪ್ಪ ಅಂದರೆ ನಮ್ಮ ಚೈತ್ರ ಕುಂದಾಪುರ ಅವರು, ಅದೇ ರೀತಿ ಪ್ರಿಯಾ ಸೌದಿ ಅವರು, ಆಮೇಲೆ ನಿವೇದಿತಾ ಗೌಡ, ಶೋಭಾ ಶೆಟ್ಟಿ ಎಲ್ಲರೂ ಕೂಡ ತುಂಬ ಹೈಲೈಟ್ ಆಗ್ತಿದ್ದಾರೆ. ಅದೇ ರೀತಿ ಕೋಳಿ ರಮ್ಯಾ, ಎಲ್ಲ ಹೆಣ್ಮಕ್ಳು ಕೂಡ ತುಂಬ ಹೈಲೈಟ್ ಆಗ್ತಿದ್ದಾರೆ. ತುಂಬ ಚಿಕ್ಕದಾಗಿ ಸ್ಟಾರ್ಟ್ ಆದಂತಹ boys versus girls reality show ಏನಿದೆ ಇವಾಗ ತುಂಬ ಚೆನ್ನಾಗಿ ಒಳ್ಳೆ TRPಯಲ್ಲಿ ಮುಂದೆ ಹೋಗ್ತಾ ಇದೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ನ ಯಾರು ಆಯಿತಾ ವಾಚ್ ಮಾಡ್ತಾ ಇದ್ದರೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.